ಪಶು ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲ ಎಂದು ರೈತರಿಂದ ಪ್ರತಿಭಟನೆ. ರೈತರಿಂದ ಜಾನುವಾರುಗಳೊಂದಿಗೆ ಪಶು ಆಸ್ಪತ್ರೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ. ಕಳೆದ 6 ತಿಂಗಳಿನಿಂದ ಜಾನುವಾರುಗಳ ಚಿಕಿತ್ಸೆಗೆ ವೈದ್ಯರಿಲ್ಲ ಎಂದು ಆಕ್ರೋಶ. ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆಯ ಪಶು ಆಸ್ಪತ್ರೆ ಮುಂದೆ ಸುತ್ತಮುತ್ತಲಿನ ಹಳ್ಳಿಯ ರೈತರಿಂದ ಪ್ರತಿಭಟನೆ. ಕಳೆದ 6 ತಿಂಗಳ ಹಿಂದೆ ಇದ್ದ ಪಶು ವೈದ್ಯರು ವರ್ಗಾವಣೆ ಆದ ಮೇಲೆ ಆಸ್ಪತ್ರೆಯಲ್ಲಿ ವೈದ್ಯರನ್ನೇ ನೇಮಕ ಮಾಡಿಲ್ಲ. ಸುತ್ತಮುತ್ತಲಿನ 15 ಹಳ್ಳಿಗಳ ರೈತರ ಜಾನುವಾರುಗಳಿಗೆ ಚಿಕಿತ್ಸೆ ಇಲ್ಲದೆ ಸಾವನ್ನಪ್ತಾ ಇದೆ. ಹಲವು ಬಾರಿ ಮನವಿ ನೀಡಿದ್ರೂ ಕೂಡ ಅಧಿಕಾರಿಗಳು ವೈದ್ಯರ ನೇಮಕಾತಿ ಮಾಡಿಲ್ಲ. ಹೈನುಗಾರಿಕೆಯನ್ನೇ ನಂಬಿಕೊಂಡು ಜೀವನ ನಡೆಸುವ ರೈತರ ಜಾನುವಾರುಗಳ ಚಿಕಿತ್ಸೆ ಸಿಗದೆ ಸಾವಿನಿಂದ ಕಂಗಾಲು. ಕೂಡಲೇ ವೈದ್ಯರ ನೇಮಕಾತಿ ಮಾಡಬೇಕು ಅಂತ ಆಗ್ರಹ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ.
12 ಗಂಟೆಗೆ ಬರಲ್ಲ, ಇವನು 9 ಗಂಟೆಗೆ ಬರ್ತಾನ.
ಕ್ಲೀನ್ ಕಾಮನ್ ನಾವು
ಕಸನದು ಹಾಕೋಣ. 12 ಗಂಟೆಗೆ ಬರ್ತಾರೆ. ಹಾಸ್ಪಿಟ್ಲ್ ಅಂದ್ರೆ ಸ್ವಚ್ಛತೆ ಇರ್ಬೇಕು. ಇವ್ನ ಅಜ್ಜಿ ಇದ್ರಾಗ ಸ್ವಚ್ಛತೆಗಿಂತ ಗಲೀಜೇ ಜಾಸ್ತಿ ಐತೆ.
ಬೇಕೇ ಬೇಕು. 6 ತಿಂಗಳಿಂದ ವೈದ್ಯಾಧಿಕಾರಿಗಳನ್ನು ನೀಡದಿರುವ ಅಧಿಕಾರಿಗಳಿಗೆ, 6 ತಿಂಗಳಿಂದ ವೈದ್ಯಾಧಿಕಾರಿಗಳನ್ನು ನೀಡದಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರ ನಮ್ಮ ಸಮಸ್ಯೆಗಳನ್ನು ಸ್ಪಂದಿಸಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. 6 ತಿಂಗಳಿಂದ ವೈದ್ಯಾಧಿಕಾರಿಗಳನ್ನು ನೇಮಿಸಿದ ಸರ್ಕಾರಕ್ಕೆ, ನಮ್ಮ ಮನವಿಗೆ ಸ್ಪಂದಿಸದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸ್ಥಳೀಯ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. 6 ತಿಂಗಳಿಂದ ಡಾಕ್ಟರ್ ನೀಡದ ಸರ್ಕಾರಕ್ಕೆ, ಸ್ಥಳೀಯ ಅಧಿಕಾರಿಗಳಿಗೆ, ನಮ್ಮ ಮನವಿಗೆ ಸ್ಪಂದಿಸದ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಮನವಿಗೆ ಸ್ಪಂದಿಸದ ಸರ್ಕಾರಕ್ಕೆ, ನಮ್ಮ ಮನವಿಗೆ ಸ್ಪಂದಿಸದ ಸರ್ಕಾರಕ್ಕೆ, ನಮ್ಮ ಮನವಿಗೆ ಸ್ಪಂದಿಸದ ಅಧಿಕಾರಿಗಳಿಗೆ, ನಮ್ಮ ಮನವಿಗೆ ಸ್ಪಂದಿಸದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. 6 ತಿಂಗಳಿಂದ ವೈದ್ಯಾಧಿಕಾರಿ.
ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ 560057. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9535257719 ಹಾಗೂ 9448481782 ಮತ್ತು 9620162253.
ಪಶು ಚಿಕಿತ್ಸಾಲಯಕ್ಕೆ ಡಾಕ್ಟರ್ ಇಲ್ದಿದ್ದ ಕಾರಣ 6 ತಿಂಗಳಿಂದ ರಂಗಪ್ಪ ಡಾಕ್ಟ್ರು ಹೋಗಿದ್ದೆ, ಡಾಕ್ಟ್ರು ಒಬ್ಬರು ಇಲ್ಲ. ಹಸ ಕರ ಮೇಕೆ ಕುರಿಗೆ ನೋಡೋರೇ ಇಲ್ಲ, ಮಾತ್ರೆ ಕೊಡೋರಿಲ್ಲ, ಸ್ಪಂದಿಸ್ತೋರಿಲ್ಲ. ಇಲ್ಲಿ ನೋಡಿದ್ರೆ 7 ಕೊಡೋರಿಲ್ಲ, ಏನಿಲ್ಲ. ಇದಕ್ಕಾಗಿ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಒಂದು ವಾರದೊಳಗೆ ಡಾಕ್ಟ್ರು ಕೊಟ್ಟಿಲ್ಲ ಅಂತಂದರೆ ನಾವು ಬೇರೆ ಥರ ಉಗ್ರ ಉಗ್ರ ಹೋರಾಟ ಮಾಡಬೇಕಾಗ್ಬರ್ತದೆ. ದೊಡ್ಡಬಳ್ಳಾಪುರಕ್ಕೆ ಆಗಲಿ ದೇವನಹಳ್ಳಿಗೆ ಆಗಲಿ ಅಲ್ಲೇ ಹೋಗಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ನಾವು ಡಾಕ್ಟ್ರನ್ನ ಕೇಳ್ಕೊತಾ ಇದ್ದೀವಿ.
ಎಷ್ಟು ದಿವಸದಿಂದ ಇಲ್ಲ ಸರ್ ಡಾಕ್ಟ್ರ್?
ಸರ್ 6 ತಿಂಗಳಿಂದ ಇಲ್ಲ ಸರ್ ಡಾಕ್ಟ್ರುಗಳು.
ಈ ಹಿಂದೆ ಇದ್ರಾ?
ರಂಗಪ್ಪ ಡಾಕ್ಟ್ರು ಹೋಗಿದ್ದೆ, ಒಬ್ಬರು ಡಾಕ್ಟ್ರೇ ಸ್ಪಂದಿಸ್ತಾ ಇಲ್ಲ.
ಹ್ಞೂ. ಮತ್ತೆ.
ನೂರಾರು ಹಸುಗಳು ಸತ್ತೋಗ್ಬಿಟ್ಟು ಸರ್. ಈ ನಡುವೆ ಕಾಯಿಲೆ ಇಲ್ದಿರ ಬೇಜಾನ್ ಹಸುಗಳು ಸತ್ತೋಗ್ಬಿಟ್ಟಿದ್ದಾವೆ. ಅವು ಇನ್ಸೂರೆನ್ಸ್ ಇದ್ರು ಇದ್ವು, ಇಲ್ದಿದ್ರು ಇಲ್ಲ. ಚರ್ಮದ ರೋಗ, ಈ ರೋಗ, ಆ ರೋಗ. ನಾವು ವ್ಯವಸಾಯ ಮಾಡೋರು, ನಾವು ಹಸುಗಳು ನಂಬ್ಕೊಂಡಿರೋರು. ಅದು ಬಿಟ್ಟರೆ ನಮ್ಗೆ ಇನ್ನು ಬೇರೆ ಇದೇ ಇಲ್ಲ. ಅದಕ್ಕಾಗಿ ನಮ್ಗೆ ಡಾಕ್ಟ್ರ್ ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಹಳ್ಳಿ ರೈತ ಅಂಬರೀಷ್ ಅಂತೇಳಿ. ಏನು ಇವತ್ತು ಒಂದು 6 ತಿಂಗಳಿಂದ ನಮ್ಮ ತೂಬಗೆರೆ ಹೆಡ್ ಕ್ವಾರ್ಟ್ರು, ಯಾಕಂದರೆ ಒಂದು ಸಚಿವರು ಇರ್ತಕ್ಕಂಥ ಒಂದು ಕ್ಷೇತ್ರ ಆಗಿರೋದ್ರಿಂದ, ಹಾಗೆ ಒಂದು ತೂಬಗೆರೆ ಹೆಡ್ ಕ್ವಾರ್ಟ್ರಲ್ಲಿ ಇವತ್ತು ಡಾಕ್ಟ್ರ್ ಇಲ್ಲ 6 ತಿಂಗಳಿಂದ. ಇದರಿಂದ ತುಂಬಾ ಸಮಸ್ಯೆ ಆಗುತ್ತೆ ಹಳ್ಳಿ ರೈತರು. ಇಲ್ಲಿಂದ ಒಂದು 5-6 ಕಿಲೋಮೀಟ್ರ್ 8 ಕಿಲೋಮೀಟ್ರಿಂದ ತೊಗೊಬಂದು ಇಲ್ಲಿ ತೋರಿಸ್ತಕ್ಕಂಥ ಒಂದು ಹಾಸ್ಪಿಟ್ಲ್ ಆಗಿರೋದ್ರಿಂದ ಇದರಲ್ಲಿ ತುಂಬಾ ರೈತರ ಸಮಸ್ಯೆ ಇದೆ. ಅನೇಕ ಹಸುಗಳು ಸತ್ತೋಗಿದೆ, ಸೀಮೆ ಹಸುಗಳು, ನಾಟಿ ಹಸುಗಳು, ಹಳ್ಳಿಕಾರ ಹಸುಗಳು, ಅನೇಕ ಹಸುಗಳು ಸತ್ತೋಗಿದೆ. ಯಾಕಂದರೆ ವಿಭಿನ್ನವಾದ ಕಾಯಿಲೆಗಳು ಬರ್ತವೆ.
ಕುರಿ ಮೇಕೆ.
ಈಗಿರ್ತಕ್ಕಂಥ ಮಳೆ ಲೈಟಾಗಿ ಬಿದ್ದಿರೋದ್ರಿಂದ ಕಾಯಿಲೆಗಳು ಹೆಚ್ಚಿಗೆ ಆಗ್ತಾ ಇವೆ. ಯಾಕಂದರೆ ಈ ಒಂದು ಸಂದರ್ಭದಲ್ಲಿ ರೈತರಿಗೆ ಯಾರೂ ಸ್ಪಂದಿಸ್ತಾ ಇಲ್ಲ, ಸರ್ಕಾರನಾಗಿರ್ಬೋದು. ನೋಡ್ತಾ 6 ತಿಂಗಳು ಆಗಿದೆ, ಒಬ್ಬ ಡಾಕ್ಟ್ರ್ ಗುರ್ತಿ ಹಾಕಿಲ್ಲ. ನಾವು ಹೋಗಿ ತಾಲೂಕು ಆಡಳಿತನ ಕೇಳಿದ್ರೆ ಇವತ್ತು ಹಾಕ್ತೀವಿ ನಾಳೆ ಹಾಕ್ತೀವಿ ಅಂತೇಳಿ ಉಡಾಫೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀವಿ, ಇಲ್ಲಿ ಸಚಿವರು ಒಳ್ಳೆಯವರು ಇದ್ದಾರೆ, ಸಚಿವರು ಗಮನಕ್ಕೆ ತಗೊಂಡೋಗ್ತಂದ್ರೆ ಖಂಡಿತ ಹಾಕ್ಕೊಡ್ತಾರೆ ಅಂತ ನಮಗೆ ಭರವಸೆ ಇದೆ. ಯಾಕಂದರೆ ಆ ಒಂದು ಪುಣ್ಯ ನಮ್ಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಒಂದು ಇಡೀ ರಾಜ್ಯದ ಒಬ್ಬ ಸಚಿವರು ನಮ್ಮ ಕ್ಷೇತ್ರದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಆ ಒಂದು ಪುಣ್ಯ ನಮ್ಗೆ ಸಿಕ್ಕಿದೆ. ದಯವಿಟ್ಟು ಇದು ಅಧಿಕಾರಿಗಳು ಸಚಿವರ ಗಮನಕ್ಕೆ ತಂದು ಈ ಕೂಡಲೇ ಇದಕ್ಕೆ ಡಾಕ್ಟ್ರ್ ನಿಯೋಜಿಸ್ಬೇಕಂತೇಳಿ ಮನವಿ ಮಾಡ್ತೀವಿ. ಇಲ್ಲ ಅಂತೇಳಿದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ಇಡೀ ನಮ್ಮ
ಹೋಬ್ಳಿ.
ಪಂಚಾಯಿತಿಯ ಹಾಗೂ ಹೋಬಳಿ ಎಲ್ಲ ರೈತರು ನಮ್ಮ ನಡೆ DC ಕಡೆ ಅಂತ ಘೋಷಣೆ ಮುಖಾಂತರ DC ಅವ್ರ ಹತ್ರ ಹೋಗಿ ಮನವಿ ಕೊಡಬೇಕಾಗತ್ತೆ. ಏನು ವಿತಿನ್ ಇನ್ನೊಂದು 15 ದಿನದಲ್ಲಿ ನಮಗೆ ಡಾಕ್ಟ್ರನ್ನ ಹಾಕ್ಕೊಳ್ಳೇಬೇಕು. ಯಾಕಂದರೆ ನಮ್ಮ ಸಮಸ್ಯೆಗಳನ್ನ ಇನ್ಯಾರ ಹತ್ರ ಹೇಳ್ಕೊಳ್ಬೇಕಾಗತ್ತೆ. ಆ ದೃಷ್ಟಿಯಿಂದ ದಯವಿಟ್ಟು ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ನಮಗೆ ಡಾಕ್ಟ್ರು ಬೇಕೇ ಬೇಕು. ಸಮಸ್ಯೆ ತುಂಬ ಮಿತಿ ಮೀರಿದೆ ಅಂತಲೇ ಹೇಳ್ಬೋದು.
ಎಷ್ಟು ದಿವಸದಿಂದ ಡಾಕ್ಟ್ರ್ ಇಲ್ಲ ಸರ್?
ಸರ್, 6 ತಿಂಗಳಿಂದ ಇಲ್ಲ.
ಹ್ಞೂ.
ಘಾಟಿ ಜಾತ್ರೆ ಏನು ಮುಗೀತು ಅದಕ್ಕಿಂತ ಮುಂಚೆನೇ ಇರಲಿಲ್ಲ. ಈ ಒಂದು ಸಣ್ಣ ಘಾಟಿ ಡಾಕ್ಟ್ರುಗಳು ಇರಲಿಲ್ಲ. ಆದ್ರೂ ರೈತರು ಇಲ್ಲಿಂದ ಹೋಗಿ ತೋರಿಸ್ಕೊಬರೋದು, ದುಡ್ಡುಗಳು ಕೊಟ್ಟು ಡಾಕ್ಟ್ರನ್ನ ಕರ್ಸ್ಕೊಳ್ಳೋದು, ಇದು ತುಂಬಾ ಮುಜುಗರ ಆದಂಥ ಸಂಗತಿನ ಅಂತ ಹೇಳಿ ರೈತರ ಕಷ್ಟನ ಯಾರ ಹತ್ರ ಅಳಲು ತೋಡ್ಕೊತಾರೆ ರೈತರು. ಯಾಕಂದ್ರೆ ಎಲ್ಲ ಹಳ್ಳಿ ರೈತರು ಅರಿವು ಗೊತ್ತಿರಲ್ಲ, ಡಾಕ್ಟ್ರು ಯಾವ ಥರ ಬರಬೇಕು, ಡಾಕ್ಟ್ರು ಫೋನ್ ಮಾಡೋದು ಯಾವ ಥರ, ಕರ್ಸ್ಕೊಳ್ಳೋದು ಯಾವ ಥರ ಏನಂತ ಗೊತ್ತಿಲ್ಲ. ಡೈರೆಕ್ಟ್ ಹೊಡ್ಕೊ ಬರ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ಟೈಮಿಂಗ್ಸು 9 ಗಂಟೆ ಅಂತ ಹಾಕಿದ್ದಾರೆ ನೋಡಿ, ಇನ್ನೂ 9 10 ಗಂಟೆ ಆಯಿತು ಬಾಗ್ಲು ಹಾಕಿದ್ದಾರೆ.
2 ಅವರ್ 3 ಅವರ್ ಕಾಯ್ತಾರೆ.
ಮತ್ತು ಟೈಮಿಂಗ್ಸು ಫಾಲೋಅಪ್ ಮಾಡಲ್ಲ ನೋಡಿ. ಆವರಣ ಯಾವ ಥರ ಸ್ವಚ್ಛತೆ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಿಂದ ರೈತರು ತುಂಬಾ ಪ್ರಾಬ್ಲಮ್ ಆಗ್ತದೆ. ರೈತರು ಯಾವ ಥರ ಅರಸ್ಕೊತಾರೆ ಇದನ್ನು. ಆ ದೃಷ್ಟಿಯಿಂದ ತುಂಬಾ ಕಷ್ಟ ಆಗಿದೆ. ದಯವಿಟ್ಟು ನಮ್ಮ ರಿಕ್ವೆಸ್ಟ್ ಮಾಡ್ತಾ ಇದ್ವಿ, ಮುಂದಿನ ದಿನದಲ್ಲಿ DC office ಹತ್ರ ಹೋಗಿ ಜಿಲ್ಲಾಡಳಿತಕ್ಕೆ, ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಸಲ್ಲಿಸಿದ್ವಿ. 6 ತಿಂಗಳಾಗಿದೆ, ಡಾಕ್ಟರ್ ನಮ್ಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಫೋನ್ ಮಾಡಿದ್ರೆ ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತ ಉಡಾಫೆ ಉತ್ತರಗಳು ಕೊಡ್ತಾರೆ. ಗ್ರಾಮಕ್ಕೆ ಭೇಟಿ ನೀಡ್ತಾ ಇಲ್ಲ. ಸುಮಾರು ಇಲ್ಲಿಂದ 7-8 ಕಿಲೋಮೀಟ್ರ್ ದೂರದಿಂದ ಗ್ರಾಮಗಳು ಅವ್ರ ಪರಿಸ್ಥಿತಿ ಆಲೋಚನೆ ಮಾಡಿ. ಒಂದು ಇಡೀ ನಮ್ಗೆ ಒಂದು ಮಿನಿಸ್ಟರ್ ಕ್ಷೇತ್ರದಲ್ಲಿ ಅದು ತೂಬಗೆರೆ ಅಂತ ಒಂದು ಹೋಬ್ಳಿ ಹೆಡ್ ಕ್ವಾರ್ಟ್ರಲ್ಲಿ ಈ ಒಂದು ಪರಿಸ್ಥಿತಿ ಇರೋದ್ರಿಂದ ಇನ್ನು ಬೇರೆ ಕಡೆ ಯಾವ ಥರ ಇದೆ ಅಂತ ಯೋಚನೆ ಮಾಡಿ. ದಯವಿಟ್ಟು ಇನ್ನೊಂದು ಸತಿ ಮನವಿ ಮಾಡ್ತೀವಿ ಜಿಲ್ಲಾಡಳಿತಕ್ಕೆ, ದಯವಿಟ್ಟು ಕೂಡಲೇ ಡಾಕ್ಟರ್ನ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.